ಮಿಥುನ್ ಮತ್ತೆ ರಾಶಿಯ ಪಯಣ ಮೌನವಾಗಿ ಗೆಸ್ಟ್ ಹೌಸ್ನತ್ತ ಸಾಗಿತು. ತಮ್ಮಿಬ್ಬರ ನಡುವೆ ನಡೆದ ಅನಧಿಕೃತ ನಿಶ್ಚಿತಾರ್ಥದ ಕುರಿತು ಯೋಚಿಸುತ್ತಾ ಅವಳು ಮೌನವಾಗಿದ್ದರೆ, ಮಿಥುನ್ ರಾಶಿಯನ್ನು ಶಾಶ್ವತವಾಗಿ ಬಯಸುತ್ತಿರುವ ತನ್ನ ನಿರ್ಧಾರದ ಕುರಿತು ಯೋಚಿಸುತ್ತಿದ್ದ. ಮನೆಯ ಮುಂದೆ ಕಾರು ನಿಲ್ಲಿಸಿ ಇಬ್ಬರು ಕಾರಿನಿಂದ ಕೆಳಗಿಳಿದರು. ಕೀಯಲ್ಲಿ ಕಿಸೆಯಿಂದ ಕೀ ತೆಗೆದ ಮಿಥುನ್ ಅದನ್ನು ಅವಳ ಕೈಗಿಟ್ಟ. ರಾಶಿ ಬಾಗಿಲು ತೆರೆಯಲು ಹೋದರೆ ಮಿಥುನ್ ಸೆಕ್ಯೂರಿಟಿ ಗಾರ್ಡ್ ಬಳಿ ಯಾವುದೋ ವಿಷಯದ ಕುರಿತು ಮಾತನಾಡುತ್ತಾ ನಿಂತ. ಮನೆಯೊಳಗೆ ಹೋದವಳೆ ಲೈಟ್ ಆನ್ ಮಾಡಿದಳು. ಮಿಥುನ್ ಇನ್ನೂ ಮನೆಯೊಳಗೆ ಬಂದಿರಲಿಲ್ಲ. ತನ್ನ ರೂಮಿನತ್ತ ಹೆಜ್ಜೆ ಹಾಕಿದಳು ರಾಶಿ. ಅವಳು ಅರ್ಧ ದಾರಿಯಲ್ಲಿ ಇರುವಾಗಲೇ ಪವರ್ ಕಟ್ ಆಗಿತ್ತು. ಮೊದಲೇ ಕತ್ತಲೆಂದರೆ ವಿಪರೀತ ಭಯ ಅವಳಿಗೆ. ಅದರಲ್ಲೂ ಕತ್ತಲಲ್ಲಿ ಒಂಟಿಯಾಗಿ ಇದ್ದೀನಿ ಎಂದು ಅರಿವಾಗುತ್ತಲೇ ಕಿಟಾರನೆ ಕಿರುಚಿದಳು. ಇನ್ನು ಹೊರಗಡೆ ನಿಂತಿದ್ದ ಮಿಥುನ್ ಅವಳು ಕಿರುಚಿದ್ದು ಕೇಳಿ ಗಾಬರಿಯಿಂದ ಒಳಗೋಡಿ ಬಂದ. ಒಳಗಡೆ ಬಂದವನಿಗೆ ಅವಳು ಕತ್ತಲಿಗೆ ಹೆದರಿರಬಹುದು ಎಂದು ಊಹಿಸಿದ. ಕತ್ತಲಲ್ಲಿ ಅವಳ ಹೆಸರನ್ನು ಕರೆಯುತ್ತಾ ಹುಡುಕಾಡಿದ. ರಾಶಿ, ರಾಶಿ, ಎಲ್ಲಿದ್ದೀಯಾ? ಬಾಯಿ ಬಿಟ್ಟು ಏನಾದರೂ ಹೇಳು. ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬರದಿದ್ದಾಗ ಅವನ ಗಾಬರಿ ಹೆಚ್ಚಾಯಿತು. ಅವನನ್ನೇ ಹಿಂಬಾಲಿಸಿ ಬಂದಿದ್ದ ಸೆಕ್ಯೂರಿಟಿ ಸಹ ರಾಶಿಯನ್ನು ಹುಡುಕುವುದಕ್ಕೆ ಬಂದ. ಆದರೆ ಕತ್ತಲಿನಲ್ಲಿ ಅವಳ ಇರುವಿಕೆ ಪತ್ತೆ ಹಚ್ಚುವುದು ಕಠಿಣವಾಯಿತು. ಸೆಕ್ಯೂರಿಟಿ, ಹೋಗಿ ಆ ಡಬ್ಬ ಜನರೇಟರ್ಗೆ ಏನಾಗಿದೆ ನೋಡಿ, ಆನ್ ಮಾಡಲು ಯತ್ನಿಸಿ, ಆದಷ್ಟು ಬೇಗ ಲೈಟ್ ಬರಬೇಕು ಅಷ್ಟೇ. ಸೆಕ್ಯೂರಿಟಿ ಅವಸರದಿಂದ ಅಲ್ಲಿಂದ ತೆರಳಿದರೆ ಮಿಥುನ್ ಮತ್ತೆ ಅವಳ ಹೆಸರನ್ನು ಕೂಗಿದ. ರಾಶಿ, ಎಲ್ಲಿದೆಯಾ ನೀನು? ಆಗಲೇ ಸ್ವರ ನಿಧಾನವಾಗಿ ಕೇಳಿಸಿತು ಅವನಿಗೆ. ಮೂಲೆಯೊಂದರಲ್ಲಿ ಭಯದಿಂದ ಮುದುರಿ ಕುಳಿತಿದ್ದಳು ರಾಶಿ. ಅವಳ ಸ್ವರ ಬಂದ ದಿಕ್ಕನ್ನೇ ಅನುಸರಿಸಿ ಅತ್ತ ನಡೆದ ಮಿಥುನ್. ಮಿಥುನ್ ತನ್ನತ್ತ ಬರುತ್ತಿರುವುದು ಮುಸುಕು ಮುಸುಕಾಗಿ ಅವಳಿಗೆ ಕಾಣಿಸುತ್ತಿತ್ತು. ತಕ್ಷಣ ಕುಳಿತಲ್ಲಿಂದ ಎದ್ದು ಓಡಿದವಳು ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಅವಳ ವರ್ತನೆಯಿಂದ ಆಶ್ಚರ್ಯಚಕಿತನಾದ ಮಿಥುನ್ ಇದೇ ಮೊದಲ ಸಾರಿ ಅವಳಾಗಿ ಅವನ ತೋಳು ಸೇರಿದಳು. ಅವಳು ಇನ್ನಷ್ಟು ಬಲವಾಗಿ ಅವನನ್ನು ಅಪ್ಪಿಕೊಂಡಾಗ ಉಗುಳು ನುಂಗಿಕೊಂಡವನು ತಾನು ಸಹ ಅವಳನ್ನು ಅಪ್ಪಿಕೊಂಡ. ಅವಳ ತಲೆ ಕೂದಲು ನೇವರಿಸುತ್ತಾ, ರಿಲ್ಯಾಕ್ಸ್ ರಾಶಿ, ನಾನು ಇದ್ದೀನಿ ಅಲ್ವಾ ನಿನ್ನ ಜೊತೆ. ಅವನ ಮೇಲಿದ್ದ ಅವನ ತೋಳಿನಲ್ಲಿ ಆಗಲೇ ಕರೆಂಟ್ ಬಂತು. ಕಣ್ಮುಚ್ಚಿ ನಿಂತವಳು ಪ್ರಜ್ಞೆ ಕಳೆದುಕೊಂಡಿದ್ದಾಳೆ ಎಂದು ಅರಿವಾಯಿತು ಅವನಿಗೆ. ಅವಳನ್ನು ಎತ್ತಿಕೊಂಡು ತನ್ನ ರೂಮ್ಗೆ ಹೋದ. ಅವಳನ್ನು ಹಾಸಿಗೆ ಮೇಲೆ ಮಲಗಿಸಿ ಮೆಲ್ಲನೆ ಕೆನ್ನೆ ತಟ್ಟುತ್ತಾ ಅವಳ ಹೆಸರು ಕರೆದ. ಆದರೆ ಅವಳು ಪ್ರತಿಕ್ರಿಯೆ ನೀಡದಿದ್ದಾಗ ಪಕ್ಕದಲ್ಲಿದ್ದ ಜಗ್ನಿಂದ ನೀರು ತೆಗೆದುಕೊಂಡು ಅವಳ ಮುಖದ ಮೇಲೆ ಚುಮುಕಿಸಿದ. ಆಗಲೇ ನಿಧಾನವಾಗಿ ಕಣ್ಣು ತೆರೆದಿದ್ದು ಅವಳು. ರಾಶಿ ಎನ್ನುತ್ತಾ ಅವಳ ಕೈ ಉಜ್ಜಿ are you okay ಎಂದು ಕೇಳಿದ. ಹೌದೆನ್ನುವಂತೆ ತಲೆಯಾಡಿಸಿದ ರಾಶಿಗೆ ತಾನು ಎಲ್ಲಿದ್ದೇನೆ ಎಂದು ಅರಿವಾಗುತ್ತಲೇ ತಟ್ಟೆನೆ ಎದ್ದು ಕುಳಿತಳು. ರಿಲ್ಯಾಕ್ಸ್, ಹೆದರಿಕೊಳ್ಳಬೇಡ, ಕರೆಂಟ್ ವಾಪಸ್ ಬಂದಿದೆ. ಕತ್ತಲಿಗೆ ಹೆದರಿ ಮಿಥುನ್ನನ್ನು ಅಪ್ಪಿಕೊಂಡಿದ್ದು ಮಾತ್ರವಲ್ಲದೆ ಅವನ ತೋಳಿನಲ್ಲಿ ಪ್ರಜ್ಞೆ ತಪ್ಪಿದ್ದು ನೆನಪಾಗಿ ಮುಜುಗರವಾಯಿತು ಅವಳಿಗೆ. ಕತ್ತಲೆಂದರೆ ಭಯವಿರುವುದು ನಿಜವಾದರೂ ಸಹ ಅವಳೆಂದೂ ಇಷ್ಟು ಹೆದರಿದ್ದಿಲ್ಲ. ಬಹುಶಃ ಈ ಮನೆ ಇನ್ನೂ ತನಗೆ ಹೊಸದಾಗಿರುವುದರಿಂದ ಇರಬೇಕು ಎಂದು ತನ್ನನ್ನು ತಾನು ಸಮಾಧಾನಿಸಿಕೊಂಡಳು. ಒಮ್ಮೆ ಮಿಥುನ್ ಕಡೆ ನೋಡಿದವಳು ಹಾಸಿಗೆಯಿಂದ ಕೆಳಗಿಳಿದಳು. Thanks.
ಯಾಕೆ ಎಂದು ಕೇಳಿದವನಿಗೆ ಆಶ್ಚರ್ಯವಾಗಿತ್ತು. ನನ್ನನ್ನು ನೋಡಿಕೊಂಡಿದ್ದಕ್ಕೆ ಎಂದವಳು ಅವನ ರೂಮಿನಿಂದ ಹೊರಹೋದಳು. ರಾಶಿ ಸೌಜನ್ಯದ ಸಲುವಾಗಿ ಧನ್ಯವಾದಗಳು ತಿಳಿಸಿದ್ದು ಮಿಥುನ್ಗೆ ಇಷ್ಟವಾಗಲಿಲ್ಲ. ತನಗೆ ಅವಳ ಮೇಲೆ ನಿಜವಾಗಿ ಕಾಳಜಿ ಇರುವುದರಿಂದಲೇ ನೋಡಿಕೊಂಡೆ, ಆದರೆ ಇವಳು ನೋಡಿದರೆ ನಾನ್ಯಾರೋ ಅಪರಿಚಿತ ಸಹಾಯ ಮಾಡಿದ್ದಾನೆ ಎನ್ನುವಂತೆ ಧನ್ಯವಾದ ಹೇಳುತ್ತಿದ್ದಾಳೆ. ಯಾಕೋ ಯಾವಾಗ ನೋಡಿದರೂ ನಾನು ಯಾರೋ ಅನ್ನುವಂತೆ ನಡೆದುಕೊಳ್ಳುತ್ತಾಳೆ ಎಂದು ಯೋಚಿಸಿದವ ಬಟ್ಟೆ ಬದಲಾಯಿಸಿ ಹಾಸಿಗೆಯ ಮೇಲುರುಳಿದ. ರಾಶಿ ಮರುದಿನವಿಡೀ ಮನೆಯಲ್ಲೇ ಕಾಲ ಕಳೆದಿದ್ದಳು. ಸಂಜೆಯಾದರೂ ಸಹ ಮಿಥುನ್ ಮನೆಗೆ ಮರಳಿರಲಿಲ್ಲ. ರಾಶಿ ಲ್ಯಾಪ್ಟಾಪ್ ಹಿಡಿದು ಹಾಲ್ನಲ್ಲೇ ಕುಳಿತಿದ್ದಳು. ಮಿಥುನ್ ಕೆಲಸದ ಸಲುವಾಗಿ ಬೆಳಗ್ಗೆ ಬೆಳಗ್ಗೆಯೇ ಆಫೀಸಿಗೆ ಹೋಗಿದ್ದರಿಂದ ರಾಶಿ ಒಂಟಿಯಾಗಿರಬೇಕಾಯಿತು. ಕೆಲಸ ಮಾಡಿ ಅದು ಬೋರ್ ಎನಿಸಿತು. ಆಗಲೇ ಯಾರೋ ಡೋರ್ ಬೆಲ್ ಮಾಡಿದರು. ಬಾಗಿಲು ತೆರೆದು ನೋಡಿದರೆ ಎದುರಿನಲ್ಲಿ ಅಕ್ಷರ ನಿಂತಿದ್ದಳು. ಅಕ್ಷರ? ಅವಳನ್ನು ಅಪ್ಪಿಕೊಂಡ ಅಕ್ಷರ, ಹೇ ರಾಶಿ, ಏನು ಮಾಡ್ತಿದ್ದೀರಾ? ಕೆಲಸ ಮಾಡ್ತಿದ್ದೆ. ಏನಿದು ಇಷ್ಟು ಹೊತ್ತಿನಲ್ಲಿ ಇಲ್ಲಿಗೆ ಬಂದಿದ್ದೀರಿ? ಬರ್ತೀನಿ ಅಂತ ಒಂದು ಮಾತು ಹೇಳಲಿಲ್ಲ. ಅದಕ್ಕೆ ಏನೀಗ? ನನಗೆ ಇಷ್ಟ ಬಂದಾಗೆಲ್ಲ ನಾನಿಲ್ಲಿ ಬರುವ ಹಾಗಿಲ್ವಾ? ನಸುನಕ್ಕ ರಾಶಿ ಅವಳ ಕೈ ಹಿಡಿದು ಮನೆಯೊಳಗೆ ಕರೆದುಕೊಂಡು ಹೋದಳು. ಅದು ನಾನು ಮಿಥುನ್ ಆಫೀಸಿಗೆ ಹೋಗಬೇಕೆಂದಿದ್ದೆ, ಆದರೆ ಅವನಿಗೆ ಯಾವುದೋ ಫೈಲ್ ಬೇಕಂತೆ, ಹಾಗಾಗಿ ಅದನ್ನು ತೆಗೆದುಕೊಂಡು ಬಾ ಅಂತ ಇಲ್ಲಿಗೆ ಕಳುಹಿಸಿಕೊಟ್ಟ. ಕಪಾಟಿನಲ್ಲಿದೆ ಅಂತ ಹೇಳಿದ. ಸರಿ ಬನ್ನಿ, ಎಲ್ಲಿದೆ ಅಂತ ಹುಡುಕೋಣ. ಅಕ್ಷರ ಮತ್ತು ರಾಶಿ ಇಬ್ಬರು ಮಿಥುನ್ ರೂಮಿನತ್ತ ಹೊರಟರು. ಆಗಲೇ ಅಕ್ಷರಾಳಿಗೆ ಆದಿಯಿಂದ ಕರೆ ಬಂದಾಗ ಅವಳು ಫೋನ್ ಸ್ವೀಕರಿಸುತ್ತಾ, ರಾಶಿ, ನಾನು ಆದಿ ಜೊತೆ ಮಾತನಾಡಿ ಬರ್ತೀನಿ, ನೀವು ಹೋಗಿ ಫೈಲ್ ಹುಡುಕಿ. ಮಾತಿಗೆ ನಕ್ಕು ಮಿಥುನ್ ರೂಮಿನೊಳಗೆ ಹೋದಳು. ರೂಮಿನೊಳಗೆ ಹೋದವಳು ಕಪಾಟಿನ ಬಾಗಿಲು ತೆರೆದು ಅಕ್ಷರ ಹೇಳಿದ ಫೈಲ್ಗಾಗಿ ಹುಡುಕಾಡಿದಳು. ಆಗಲೇ ಅವಳ ಕೈತಾಗಿ ಮೂಲೆಯೊಂದರಲ್ಲಿ ಇದ್ದ ಫೈಲ್ ಕೆಳಗಡೆ ಬಿದ್ದಾಗ ಅದರಲ್ಲಿದ್ದ ಫೋಟೋ ಒಂದು ಫೈಲ್ನಿಂದ ದೂರ ಹೋಗಿಬಿತ್ತು. ಫೈಲ್ ಎತ್ತಿಕೊಂಡು ಫೋಟೋ ಎತ್ತಿದವಳಿಗೆ ಆಶ್ಚರ್ಯ ಕಾದಿತ್ತು. ಅದರಲ್ಲಿ ಅವಳು ಶಕ್ತಿ ಫ್ಯಾಷನ್ ಶೋನಲ್ಲಿ ಭಾಗವಹಿಸಿದ ಫೋಟೋ ಇತ್ತು. ನನ್ನ ಫೋಟೋ ಯಾಕೆ ಇಲ್ಲಿದೆ, ಅದು ಸಹ ಕಪಾಟಿನಲ್ಲಿ ಎಂದು ಗೊಂದಲಗೊಂಡಳು. ಫೋಟೋ ಮತ್ತು ಫೈಲ್ ಎರಡನ್ನು ಎತ್ತಿಕೊಂಡು ಹೊರನಡೆದವಳು ಅಕ್ಷರ ಕೈಗೆ ಫೈಲ್ ಕೊಟ್ಟಳು. ಮಿಥುನ್ ಆಫೀಸಿನಿಂದ ಮನೆಗೆ ಬರುವಾಗ 8 ಗಂಟೆಯಾಗಿತ್ತು. ನೇರವಾಗಿ ತನ್ನ ರೂಮಿಗೆ ಹೊರಟು ಹೋಗಿದ್ದ. ಅಡುಗೆಯವರಿಂದ ಮಿಥುನ್ ಬಂದಿರುವ ವಿಷಯ ರಾಶಿ ಕಿವಿಗೆ ಮುಟ್ಟಿತು. ಕೈಯಲ್ಲಿ ತನ್ನ ಫೋಟೋ ಹಿಡಿದುಕೊಂಡೇ ಅವನ ರೂಮಿಗೆ ಹೊರಟಳು. ಮಿಥುನ್ ಯಾರದೋ ಜೊತೆಯಲ್ಲಿ ಕರೆಯಲ್ಲಿ ನಿರತನಾಗಿದ್ದ. ಅವನೆಷ್ಟೇ ಬ್ಯುಸಿ ಇದ್ದರೂ ಅದು ನನಗೆ ಸಂಬಂಧಿಸಿಲ್ಲ, ನನ್ನ ಪ್ರಶ್ನೆಗಳಿಗೆ ಈಗಲೇ ಉತ್ತರ ಬೇಕು ಎಂದು ತೀರ್ಮಾನಿಸಿದವಳು ಅವನೆದುರಿನಲ್ಲಿ ನಿಂತಳು. ಬಾಗಿಲು ಸಹ ಬಡಿಯದೆ ನೇರವಾಗಿ ಒಳನುಗ್ಗಿ ಬಂದವಳನ್ನು ನೋಡಿ ಮಿಥುನ್ಗೆ ಅಚ್ಚರಿಯಾಯಿತು. ತನ್ನ ಕೈಲಿರುವ ಫೋಟೋವನ್ನು ಅವನೆದುರು ಹಿಡಿದವಳು ತಾನಿಲ್ಲಿಗೆ ಯಾಕೆ ಬಂದಿದ್ದು ಎಂದು ಸ್ಪಷ್ಟಪಡಿಸಿದಳು. ಅವಳ ಬಳಿ ಈ ಫೋಟೋ ಹೇಗೆ ಹೋಯಿತು ಎಂದು ಒಂದು ಕ್ಷಣ ಅಚ್ಚರಿಯಾಯಿತು ಮಿಥುನ್ಗೆ. ಅರುಣ್, ನಾನು ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ. ಹಾಂ, ಬಾಯ್ ಎಂದು ಹೇಳಿ ಕರೆ ಕತ್ತರಿಸಿದವ ಅವಳತ್ತಲೇ ನೋಡಿದ. ಕೋಪದಿಂದ ದುಮುಗುಟ್ಟುತ್ತಾ ನಿಂತವಳಿಗೆ ಮಿಥುನ್ ತನ್ನ ಫೋಟೋ ಯಾಕೆ ಇಟ್ಟುಕೊಂಡಿದ್ದಾನೆ ಎನ್ನುವ ಪ್ರಶ್ನೆಗೆ ಉತ್ತರ ತಿಳಿದುಕೊಳ್ಳುವ ಕಾತುರತೆಯೂ ಇತ್ತು.
ಅದು ಅವಳ ಕಣ್ಣಿನಲ್ಲಿ ಸ್ಪಷ್ಟವಾಗಿ ಕಾಣಿಸಿತು ಅವನಿಗೂ. ಅವಳೇಕೆ ಇಲ್ಲಿಗೆ ಬಂದಿದ್ದಾಳೆ ಎಂದು ಅರ್ಥವಾಗದಂತೆ ನಟಿಸಿದ ಮಿಥುನ್, ನಿಂಗೆ ಏನಾದರೂ ಸಹಾಯ ಬೇಕಿತ್ತಾ ನನ್ನಿಂದ ಎಂದು ಕೇಳಿದ. ಮತ್ತೊಮ್ಮೆ ಅವನ ಮುಖದ ಎದುರು ಫೋಟೋ ಹಿಡಿದವಳು, ಇದೇನು ಮಿಥುನ್? ಇದು ನಿನ್ನ ಫೋಟೋ. ಮತ್ತೆ ಇದು ನಿನ್ನ ಕಪಾಟಿನಲ್ಲಿ ಏನು ಮಾಡ್ತಿತ್ತು? ಬಹುಶಃ ಅದಕ್ಕೆ ಎಲ್ಲಿಯೂ ಕಂಫರ್ಟ್ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಸ್ಥಳ ಬದಲಾಯಿಸಿರಬೇಕು ಎಂದವನಿಗೆ ಅವನ ಉತ್ತರಕ್ಕೆ ಅವನಿಗೆ ನಗು ಬಂದಿತ್ತು. ಅವಳ ಕೈಯಿಂದ ಫೋಟೋ ಕಿತ್ತುಕೊಳ್ಳಲು ಕೈ ಮುಂದೆ ಚಾಚಿದ. ಆದರೆ ಅದಕ್ಕೆ ಅವಕಾಶ ಕೊಡದ ರಾಶಿ ತಟ್ಟನೆ ನಾಲ್ಕು ಹೆಜ್ಜೆ ಹಿಂದೆ ಹೋಗಿ ನಿಂತಳು. ರಾಶಿ, ಅದನ್ನು ನನಗೆ ವಾಪಸ್ ಕೊಡು. ಯಾಕೆ ಮಿಥುನ್? ಮತ್ತೆ ಅದನ್ನು ನಿಮ್ಮ ಕಪಾಟಿನಲ್ಲಿ ಇಟ್ಟುಕೊಂಡಿರುವುದಕ್ಕ? ಓಕೆ, ನಾನು ಕಪಾಟಿನಲ್ಲಿ ಇಟ್ಟಿರುವುದು ನಿನಗೆ ಸಮಸ್ಯೆ ಅನಿಸಿದರೆ ಅದನ್ನು ಬೇರೆ ಎಲ್ಲಾದರೂ ಇಡುತ್ತೇನೆ. ಟೇಬಲ್ ಡ್ರಾಯರಲ್ಲಿ ಇಡ್ತೀನಿ ಬಿಡು. ಅವನ ಮಾತಿನಿಂದ ಅಸಹನೆಗೊಂಡಳು ರಾಶಿ. ತಾನು ಕೇಳುತ್ತಿರುವ ಪ್ರಶ್ನೆಗೆ ಉತ್ತರ ಕೊಡುವುದನ್ನು ಬಿಟ್ಟು ಅವನು ಬೇಕಂತಲೇ ಬೇರೆ ವಿಷಯದ ಮಾತನಾಡುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಂಡವಳು, ಮಿಥುನ್ ಸಾಕು ನಿಲ್ಲಿಸಿ. ನನ್ನ ಫೋಟೋವನ್ನು ನೀವೇಕೆ ಇಟ್ಟುಕೊಂಡಿದ್ದೀರಾ? ಅದು ಸಹ ಡೈವರ್ಸ್ ತೆಗೆದುಕೊಳ್ಳುತ್ತಿರುವ ನಿಮ್ಮ ಹೆಂಡತಿಯ ಫೋಟೋವನ್ನು ನಿಮ್ಮ ಕಪಾಟಿನಲ್ಲಿ ಇಟ್ಟುಕೊಳ್ಳುವ ಅವಶ್ಯಕತೆ ಏನಿದೆ? ಇದರ ಅರ್ಥ ಏನು ಅಂತ ಸ್ಪಷ್ಟಪಡಿಸಿ ನನಗೆ. ಅವಳ ಮಾತಿಗೆ ಗಂಭೀರನಾದ ಮಿಥುನ್ ಕೈಕಟ್ಟಿ ನಿಂತು, ನಿನಗೆ ಹೇಳುವ ಅವಶ್ಯಕತೆ ನನಗಿಲ್ಲ. ಕೋಪ ನೆತ್ತಿಗೇರಿತು ರಾಶಿಗೆ. ಒಂದು ಹೆಜ್ಜೆ ಮುಂದಿಟ್ಟವಳು ಅವನತ್ತ ತೋರು ಬೆರಳು ತೋರಿಸುತ್ತಾ, ನನಗೆ ಉತ್ತರ ಕೊಡಲೇಬೇಕು ನೀವು. ನನ್ನ ಜೊತೆ ಇತ್ತೀಚೆಗೆ ನೀವು ಯಾಕೆ ಇಷ್ಟು ವಿಚಿತ್ರವಾಗಿ ವರ್ತಿಸುತ್ತಿದ್ದೀರಾ ಎನ್ನುವುದಕ್ಕೆ ಕಾರಣ ಬೇಕು ನನಗೆ. ಮೊದಲು ನನಗೆ ವಿಚ್ಛೇದನ ಕೊಡುವುದಕ್ಕೆ ಒಪ್ಪಿಕೊಂಡ್ರಿ, ಆಮೇಲೆ ಆಸ್ತಿ ಕಾಂಟ್ರಾಕ್ಟ್ನಲ್ಲಿ ಇದ್ದ ಪ್ರತಿಯೊಂದು ಷರತ್ತು ಚಾಚು ತಪ್ಪದೆ ಪಾಲಿಸುವುದಕ್ಕೆ ಒಪ್ಪಿಕೊಂಡ್ರಿ. ಒಂದು ತಿಂಗಳು ನಿಮ್ಮ ಜೊತೆಗೆ ಒಂದೇ ಮನೆಯಲ್ಲಿ ಇರಲು ನಾನು ಒಪ್ಪಿಗೆ ಸೂಚಿಸಿದಾಗಲೂ ಸಹ ನೀವು ವಾದ ಮಾಡಲಿಲ್ಲ. ಆಮೇಲೆ ನೋಡಿದರೆ ಆದಿ ಮತ್ತು ಅಕ್ಷರ ಮದುವೆಗೆ ಒಪ್ಪಿಗೆ ಕೊಟ್ರಿ. ಈಗ ನೋಡಿದರೆ ನನ್ನ ಫೋಟೋ ನಿಮ್ಮ ರೂಮಿನಲ್ಲಿದೆ. ಏನು ಮಾಡ್ತಿದ್ದೀರಾ ನೀವು ಮಿಥುನ್ ಎಂದು ಎತ್ತರದ ಧ್ವನಿಯಲ್ಲಿ ಕೇಳಿದಳು. ತನ್ನ ಮೇಲೆ ಯಾರೇ ಧ್ವನಿ ಹೇರಿಸಿದರೂ ಸಹ ಮಿಥುನ್ಗೆ ಇಷ್ಟವಾಗುತ್ತಿರಲಿಲ್ಲ. ಅವಳ ಕೈಯಿಂದ ಫೋಟೋ ಕಿತ್ತುಕೊಂಡ ಮಿಥುನ್ ಅವಳ ಪ್ರಶ್ನೆಗೆ ಉತ್ತರಿಸದೆ ಬೆನ್ನು ಹಾಕಿ ನಿಂತುಕೊಂಡ. ಅವನು ಹೆಗಲ ಮೇಲೆ ಕೈ ಇಟ್ಟವಳು, ನನಗೆ ಬೆನ್ನು ಹಾಕಿ ನಿಲ್ಲಬೇಡಿ, ಮತ್ತೆ ಉತ್ತರಿಸದೆ ಇಲ್ಲಿಂದ ಹೋಗುವ ಹಾಗಿಲ್ಲ ನೀವು. ಅವಳ ಪ್ರಶ್ನೆಯಿಂದ ಕುಪಿತನಾದ ಮಿಥುನ್ ಫೋನ್ ಮತ್ತೆ ಅವಳ ಫೋಟೋವನ್ನು ಬೆಡ್ ಮೇಲೆ ಎಸೆದು ಅವಳತ್ತ ತಿರುಗಿದ. ಬೆಚ್ಚಿ ಬಿದ್ದವಳು ಭಯದಿಂದ ಹಿಂದೆ ಹೆಜ್ಜೆ ಇಟ್ಟಾಗ ಅವಳ ನಡು ಬಳಸಿ ತನ್ನತ್ತ ಎಳೆದುಕೊಂಡ. ಕೋಪದಿಂದ ತುಟಿ ಬಿಗಿದವನು ಅವಳಿಗೆ ಉತ್ತರಿಸಲು ಸರಿಯಾದ ಪದಗಳನ್ನು ಹುಡುಕಿದ.
ಇದೆಲ್ಲದಕ್ಕೂ ಒಂದೇ ಒಂದು ಅರ್ಥ ರಾಶಿ. ಅದನ್ನು ಕೇಳಲು ನೀನು ಬಯಸುವುದಿಲ್ಲ, ಮತ್ತೆ ಅದನ್ನು ಕೇಳಿದರೆ ನೀನು ಅದನ್ನು ಸ್ವೀಕರಿಸುವುದೂ ಇಲ್ಲ. ಹಾಗಾಗಿ ಅದೇನೆಂದು ನಿನ್ನ ಬಳಿ ಹೇಳಿಕೊಳ್ಳದೆ ಇರುವುದೇ ಒಳ್ಳೆಯದು. ಮತ್ತೆ ಮತ್ತೆ ಅದರ ಕುರಿತು ಕೇಳಬೇಡ. ಅರ್ಥ ಆಯ್ತಾ ಮಿಸಸ್ ರಾಶಿ ಮಿಥುನ್? ಅವನ ಉತ್ತರದಿಂದ ಆಶ್ಚರ್ಯಚಕಿತಳಾದಳು ರಾಶಿ. ಮಿಸಸ್ ರಾಶಿ ಮಿಥುನ್.
ನನ್ನ ಆ ಹೆಸರಿನಿಂದ ಕರೆದ್ರ? ಓಹ್ ಗಾಡ್, ನನ್ನ ತಲೆ ಸುತ್ತುತ್ತಿರುವ ಹಾಗಿದೆ. ಒಂದೇ ದಿನದಲ್ಲಿ ಇಷ್ಟೆಲ್ಲ ನಡೆದಿದೆ. ಇದನ್ನೆಲ್ಲ ಹೇಗೆ ತೆಗೆದುಕೊಳ್ಳಲಿ? ಅವಳ ಹಣೆ ಮೇಲೆ ಬೆವರಿನ ಹನಿ ಸಾಲುಗಟ್ಟುತ್ತಿರುವುದು ಅವನ ಕಣ್ಣಿಗೆ ಬಿತ್ತು. ಬಹುಶಃ ಅವಳು ಅಷ್ಟು ಸನಿಹದಲ್ಲಿ ಇರುವುದರಿಂದಲೇ ಅವನಿಗೆ ಸ್ಪಷ್ಟವಾಗಿ ಕಾಣಿಸಿತು. ಅವಳು ಅವನ ಕೈಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅವಳನ್ನು ಬಿಟ್ಟ. ತಕ್ಷಣವೇ ಅವನ ರೂಮಿನಿಂದ ಓಡಿದವಳು ರೂಮ್ ಒಳಗೆ ಹೋಗಿ ಬಾಗಿಲು ಜಡಿದುಕೊಂಡಳು. ಹಾಸಿಗೆಯ ಮೇಲೆ ಕುಸಿದು ಅಳತೊಡಗಿದಳು. ಮಿಥುನ್ ನೇರವಾಗಿ ಬಾಯಿ ಬಿಟ್ಟು ಹೇಳದಿದ್ದರೂ ಸಹ ಅವನೇನು ಹೇಳಲು ಬಂದಿದ್ದಾನೆ ಎಂದು ಅರ್ಥ ಮಾಡಿಕೊಂಡಿದ್ದಳು. ಡೈವರ್ಸ್ ತೆಗೆದುಕೊಳ್ಳುತ್ತಿರುವಾಗ ಮಿಥುನ್ಗೆ ಅವಳ ಮೇಲೆ ಪ್ರೀತಿ ಮೂಡುತ್ತಿದೆ. ಬಹುಶಃ ಅವನು ಅವಳೊಂದಿಗೆ ಶಾಶ್ವತವಾಗಿ ಇರಲು ಬಯಸುತ್ತಿದ್ದಾನೆ. ಮರುದಿನ ಇಬ್ಬರ ಪಾಲಿಗೂ ಇಂದಿನ ದಿನಕ್ಕಿಂತ ಭಿನ್ನವಾಗಿತ್ತು. ಕಾಫಿ ಮಾಡಿಕೊಳ್ಳುವ ಸಲುವಾಗಿ ಮಿಥುನ್ ಅಡುಗೆ ಮನೆ ಒಳಗೆ ಬಂದರೆ ರಾಶಿ ಅದಾಗಲೇ ಅವಳ ಟೀ ಮತ್ತು ಇವನ ಕಾಫಿ ತಯಾರಿಸುತ್ತಾ ನಿಂತಿದ್ದಳು. ರಾಶಿ ನನ್ನ ಸಲುವಾಗಿ ಕಾಫಿ ಮಾಡ್ತಿದ್ದಾಳ? ಆದರೆ ಯಾಕಿರಬಹುದು? ನಿನ್ನೆ ನಾನು ಹೇಳಿದ ಮಾತನ್ನು ಗಂಭೀರವಾಗಿ ಸ್ವೀಕರಿಸಿದ್ದಾಳ? ಅವಳಿಗೂ ಡೈವರ್ಸ್ ಬೇಡವಾಗಿತ್ತಾ? ನನ್ನೊಡನೆ ಜೀವನ ನಡೆಸಲು ಇಷ್ಟು ಸುಲಭದಲ್ಲಿ ಒಪ್ಪಿಕೊಳ್ಳುತ್ತಿದ್ದಾಳ? ಮಿಥುನ್ ಬಾಗಿಲ ಬಳಿ ನಿಂತಿದ್ದನ್ನು ಗಮನಿಸಿದ್ದರೂ ಸಹ ಅವನನ್ನು ಮಾತನಾಡಿಸಲು ಹೋಗಲಿಲ್ಲ ರಾಶಿ. ಹಾಗಾಗಿ ಮಿಥುನ್ ಒಳಗೆ ಬಂದು ಅವಳ ಪಕ್ಕದಲ್ಲಿ ನಿಂತ. ನಾನೇ ಮಾಡಿಕೊಳ್ತೀನಿ ಬಿಡು ಎಂದವ ಅವಳ ಕೈಯಿಂದ ಕಾಫಿ ಪುಡಿ ತೆಗೆದುಕೊಂಡಾಗ ಅವಳು ವಿರೋಧಿಸಲಿಲ್ಲ. ಅವಳ ನಿರ್ಭಾವುಕ ಮುಖ ನೋಡಿ ಸಂಕಟವಾಯಿತು ಅವನಿಗೆ. ಅವಳ ಮುಖ ನೋಡಿಯೇ ಯಾರಾದರೂ ಹೇಳಬಹುದು ರಾತ್ರಿಯಿಡೀ ನಿದ್ದೆ ಮಾಡಿಲ್ಲವೆಂದು. ಊದಿಕೊಂಡಿರುವ ಕಣ್ಣುಗಳನ್ನು ನೋಡಿ ರಾತ್ರಿ ಇಡೀ ಅತ್ತಿರಬಹುದೇ ಎನ್ನುವ ಅನುಮಾನ ಕಾಡದೇ ಇರಲಿಲ್ಲ ಅವನಿಗೆ. ಅವಳ ಬಳಿ ನೇರವಾಗಿ ಕೇಳಬೇಕು ಎಂದುಕೊಂಡನಾದರೂ ಸಹ ಅವಳು ಅದನ್ನು ಹೇಗೆ ಸ್ವೀಕರಿಸಬಹುದು ಎನ್ನುವ ಶಂಕೆ ಮೂಡಿತು. Are you okay? ನಿನ್ನನ್ನು ನೋಡಿದರೆ ತುಂಬ ಸುಸ್ತಾಗಿರುವ ಹಾಗೆ ಕಾಣಿಸುತ್ತಿದೆ. ಟೀ ಮಾಡುವುದನ್ನು ಮುಂದುವರೆಸಿದವಳು ಅವನತ್ತ ನೋಡದೆ ಉತ್ತರಿಸಿದಳು. ನೀವು ನನ್ನ ಕುರಿತು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ನಾನು ಆರಾಮಾಗಿದ್ದೀನಿ. ಅದರ ನಂತರ ಮಾತು ಮುಂದುವರೆಸುವ ದುಸ್ಸಾಹಸಕ್ಕೆ ಕೈ ಹಾಕಲಿಲ್ಲ ಮಿಥುನ್. ಅವಳು ಬದಲಾದಂತೆ ಕಾಣಿಸಲಿಲ್ಲ ಅವನಿಗೆ. ಅವಳಲ್ಲಿ ಸಣ್ಣದಾಗಿ ಆದರೂ ಏನಾದರೂ ಬದಲಾವಣೆ ಮೂಡಿರಬಹುದು ಎಂದು ಅರಸಿದ. ಆದರದು ಅಸಾಧ್ಯವೆನಿಸಿದಾಗ ಮೌನವಾಗಿ ಕಾಫಿಯನ್ನು ಎತ್ತಿಕೊಂಡು ಅಲ್ಲಿಂದ ಹೊರನಡೆದ. ಆಫೀಸ್ಗೆ ಹೋಗಲು ತಯಾರಾಗಿ ಬಂದವನು ಅವಳಿಗೆ ಹೇಳಿ ಹೋಗಬೇಕು ಎನ್ನುವ ಕಾರಣಕ್ಕಾಗಿ ಅವಳನ್ನು ಅಲ್ಲೆಲ್ಲ ಹುಡುಕಿದ. ಆದರೆ ಅವಳು ಮನೆ ಒಳಗೆ ಎಲ್ಲೂ ಇದ್ದಂತಿರಲಿಲ್ಲ. ಎಲ್ಲ ಕಡೆ ಹುಡುಕಿ ಸೋತವನು ಕೊನೆಗೆ ಮನೆ ಕೆಲಸದವರ ಬಳಿ ವಿಚಾರಿಸಿದ. ರಾಶಿಯಲ್ಲಿ? ಮೇಡಮ್ ಆವಾಗಲೇ ಹೊರಗಡೆ ಹೋದರು, ಸಂಜೆ ಒಳಗೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಮಿಥುನ್ಗೆ ಕೊಂಚ ತಲೆಬಿಸಿಯಾಯಿತು. ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದು ನನಗೆ ತಿಳಿಸಿಲ್ಲ. ಅವಳು ಮನೆಗೆ ಬಂದ ಮೇಲೆ ಇದರ ಕುರಿತು ಮಾತನಾಡಬೇಕು ಎಂದುಕೊಂಡ ಆಫೀಸಿಗೆ ತೆರಳಿದ.
ರಾಶಿ ಮನೆಗೆ ಹೋಗಿದ್ದಳು. ಆದಿ ತಾನು ಖರೀದಿಸಿರುವ ಬಟ್ಟೆಯನ್ನು ಅವಳಿಗೆ ತೋರಿಸುತ್ತಾ ಅವಳ ರೂಮಿನಲ್ಲಿ ಕುಳಿತಿದ್ದ. ಇದನ್ನು ತಾನು ಮದರಂಗಿ ದಿನ ತೊಟ್ಟುಕೊಳ್ಳುತ್ತೇನೆ ಎಂದ ಆದಿ. ಅಣ್ಣ, ಆ ದಿನ ನಿನಗೆ ಅಲ್ಲಿಗೆ ಹೋಗುವ ಅವಕಾಶ ಇಲ್ಲ. ಅಂದರೆ ಗಂಡು ಮಕ್ಕಳು ಬರುವ ಹಾಗಿಲ್ಲ. ಹಾಗೇನಿಲ್ಲ ರಾಶಿ, ನಾನು ಗೌರಿ ಅವರ ಹತ್ರ ಮಾತನಾಡಿದ್ದೀನಿ. ಸ್ಪೆಷಲ್ ರಿಕ್ವೆಸ್ಟ್ ಅನ್ನು ಅವರು ಒಪ್ಪಿಕೊಂಡಿದ್ದಾರೆ. ಓಹೋ, ಯಾರು ಮಾಡಿದ್ರು ಸ್ಪೆಷಲ್ ರಿಕ್ವೆಸ್ಟ್? ಇನ್ಯಾರು, ಮಿಥುನ್. ರಾಶಿಗೆ ಅಚ್ಚರಿಯಾಗಿತ್ತು. ಅದ್ಹೇಗೆ ಆದಿ ಮತ್ತೆ ಇನ್ನಿತರ ಗಂಡು ಮಕ್ಕಳಿಗೆ ಅಕ್ಷರಾಳ
ಮದರಂಗಿಯಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿಕೊಟ್ಟ ಮಿಥುನ್. ಯಾಕೋ ಮಿಥುನ್ಗೆ ತಲೆ ಕೆಟ್ಟಿದೆ ಎಂದೆನಿಸಿತು ಅವಳಿಗೆ. ಏನು ಮಿಥುನ್ ಅವರಿಗೆ ಯಾವಾಗಿನಿಂದ ಇದರಲ್ಲೆಲ್ಲ ಇಷ್ಟ ಆಸಕ್ತಿ ಮೂಡಿತು? ನನಗೆ ಗೊತ್ತಿಲ್ಲ, ಬಹುಶಃ ಅವರ ಬಳಿಯೂ ಯಾವುದೋ ಕಾರಣವಿರಬೇಕು. ಏನು ಕಾರಣ? ಅವರಿಗೂ ಯಾರೋ ಕೈಯಲ್ಲಿ ಮದರಂಗಿ ಹಚ್ಚಿಕೊಳ್ಳುವುದು ನೋಡಬೇಕು ಎನ್ನುವ ಆಸೆ ಹುಟ್ಟಿರಬೇಕು. ಆದಿ ಯಾರ ಕುರಿತು ಹೇಳುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಂಡ ರಾಶಿ ಬದಲು ನುಡಿಯಲು ಹೋಗದೆ ಸುಮ್ಮನೆ ತಲೆ ಬಗ್ಗಿಸಿಕೊಂಡು ಏನನ್ನೋ ಹುಡುಕತೊಡಗಿದಳು. ಅಣ್ಣ, ಸುಮ್ಮನೆ ಏನೇನೋ ಹೇಳಬೇಡ. ನಾನು ಮದರಂಗಿ ಹಚ್ಚಿಕೊಳ್ಳುವುದನ್ನು ನೋಡುವುದಕ್ಕೆ ಅವರಿಗೆ ಅಷ್ಟೊಂದು ಆಸಕ್ತಿ ಇರುತ್ತದೆ. ಆದಿ ನಗುತ್ತಾ, ನಾನು ನಿನ್ನ ಹೆಸರು ಹೇಳೇ ಇಲ್ಲ ರಾಶಿ. ರಾಶಿಗೀಗ ಗಾಬರಿಯಾಯಿತು. ಅವಳು ಹೀಗೆ ಏನಾದರೂ ಒಂದು ಹೇಳಲಿ ಎಂದೇ ಆದಿ ತನ್ನ ಮಾತುಗಳನ್ನು ಟ್ವಿಸ್ಟ್ ಮಾಡಿದ್ದು. ಸುಮ್ಮನೆ ಬೆನ್ನು ಹಾಕಿ ನಿಂತವಳು ಕಪಾಟಿನಲ್ಲಿ ಇದ್ದ ಆಭರಣಗಳನ್ನು ನೋಡತೊಡಗಿದಳು. ಅವಳ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡ ಆದಿ, ರಾಶಿ, ನೀನು ಮುಜುಗರ ಪಡಬೇಕಾಗಿಲ್ಲ. ನೋಡು, ನೀನು ಮತ್ತೆ ಮಿಥುನ್ ಡೈವರ್ಸ್ ಪಡೆದುಕೊಳ್ಳುತ್ತಿರುವುದು ನನಗೂ ಗೊತ್ತು. ಆದರೆ ಮಿಥುನ್ಗೆ ಯಾಕೋ ಡೈವರ್ಸ್ ಕೊಡುವ ಮನಸ್ಸಿಲ್ಲ ಎಂದು ನನಗನಿಸುತ್ತಿದೆ. ಬಹುಶಃ ಈ ಸಂಬಂಧಕ್ಕೆ ಇನ್ನೊಂದು ಅವಕಾಶ ಕೊಡುವ ಇಚ್ಛೆ ಇರಬಹುದು ಅವನಿಗೆ. ಆದಿ ಕೈ ತಳ್ಳಿದ ರಾಶಿ ಹಿಂದೆ ಸರಿದು ನಿಂತು, ಈ ಸಂಬಂಧಕ್ಕೆ ಇನ್ನೊಂದು ಅವಕಾಶ ಕೊಡಬೇಕೋ ಬೇಡವೋ ಎಂದು ತೀರ್ಮಾನ ಮಾಡುವುದಕ್ಕೆ ಅವನ್ಯಾರು? ನಾನಲ್ಲವಲ್ಲ ಮೋಸ ಮಾಡಿದ್ದು, ಅವರೇ ತಾನೇ ಚೀಟ್ ಮಾಡಿದ್ದು. ನಿನಗೆ ಡೈವರ್ಸ್ ಕೊಡುವುದಕ್ಕೆ ಒಪ್ಪಿಕೊಂಡಿದ್ದು ಅವರು ಪಶ್ಚಾತ್ತಾಪ ಪಡುತ್ತಿರುವುದಕ್ಕೆ ಅಲ್ಲವೇ? ಇನ್ನೇನು ಮಾಡಬೇಕಿತ್ತವರು? ಪಶ್ಚಾತ್ತಾಪ ಪಟ್ಟ ತಕ್ಷಣ ನಡೆದಿದ್ದೆಲ್ಲ ಮರೆತು ಹೋಗುವುದಿಲ್ಲ ಅಣ್ಣ. ಸರಿ ರಾಶಿ, ನನಗೆ ಅರ್ಥವಾಗುತ್ತದೆ. ಆದರೂ ರಾಶಿ, ನೀನು ಸ್ವಲ್ಪ ಸಾಫ್ಟಾಗಿರಬೇಕು ಅಲ್ವಾ? ಮಿಥುನ್ಗೆ ಕ್ಷಮೆ ಕೊಡು ಅಂತಾನೋ ಅಥವಾ ಡೈವರ್ಸ್ ಕೊಡುವ ನಿರ್ಧಾರದಿಂದ ಹಿಂದೆ ಸರಿ ಅಂತ ಹೇಳ್ತಿಲ್ಲ ನಾನು. ಆದರೂ ನಿನ್ನ ನಿರ್ಧಾರದ ಕುರಿತು ಇನ್ನೊಮ್ಮೆ ಯೋಚಿಸುವುದು ಒಳ್ಳೆಯದು ಎಂದು ಹೇಳಿ ಹೊರನಡೆದ. ಹಾಸಿಗೆಯ ಮೇಲೆ ಕುಸಿದು ಕುಳಿತವಳ ತಲೆಯೆಲ್ಲ ನಿನ್ನೆ ಹೇಳಿದ ಮಾತಿನ ಸುತ್ತವೇ ಸುತ್ತುತ್ತಿತ್ತು. ಅವನ ಕಣ್ಣುಗಳೇ ಸ್ಪಷ್ಟಪಡಿಸಿದ್ದವು ಅವಳನ್ನು ಶಾಶ್ವತವಾಗಿ ತನ್ನ ಜೀವನದಲ್ಲಿ ಉಳಿಸಿಕೊಳ್ಳಲು ಎಷ್ಟು ಬಯಸುತ್ತಿದ್ದೇನೆ ಎಂದು. ಆದರೆ ಹಿಂದೆ ನಡೆದಿರುವುದನ್ನು ಮರೆತು ಅವನು ಮಾಡಿದ್ದನ್ನು ಕ್ಷಮಿಸುವುದು ಅಷ್ಟು ಸುಲಭವಲ್ಲ ಅವಳಿಗೆ. ಮಿಥುನ್ಗೆ ಕರೆ ಮಾಡಿದ ಹಾದಿ ರಾಶಿ ತಮ್ಮ ಮನೆಯಲ್ಲಿರುವ ವಿಷಯವನ್ನು ತಿಳಿಸಿದ. ಅವಳು ಹುಷಾರಾಗಿದ್ದಾಳೆ ಎಂದು ಅರಿವಾದ ಮೇಲೆ ಕೊಂಚ ನೆಮ್ಮದಿಯಾಯಿತು ಅವನಿಗೆ. ಅಕ್ಷರ ತನ್ನ ಮೆಹಂದಿಗಾಗಿ ಆಫೀಸಿನಲ್ಲಿ ಪರಿಚಯ ಇರುವವರನ್ನು ಆಹ್ವಾನಿಸಲು ಹೋಗಿದ್ದರಿಂದ ಅವಳು ಹಿಂತಿರುಗಿ ಬರುವುದನ್ನೇ ಕಾಯುತ್ತಾ ಕುಳಿತ ಮಿಥುನ್ ಅವಳನ್ನು ಮನೆಗೆ ಡ್ರಾಪ್ ಮಾಡಿ ಗೆಸ್ಟ್ ಹೌಸಿಗೆ ಹಿಂತಿರುಗಿ ಹೋಗುವವನಿದ್ದ. ಅವಳು ಎಲ್ಲವನ್ನೂ ಮುಗಿಸಿ ಬಂದ ಮೇಲೆ ಇಬ್ಬರು ಮನೆಯತ್ತ ಹೊರಟರು. ಮಿಥುನ್, ರಾಶಿಯನ್ನು ಸಹ ನನ್ನ ಮೆಹಂದಿಗೆ ಆಹ್ವಾನಿಸಬೇಕಿತ್ತು. ಹಾಗಾಗಿ ಮೊದಲು ನನ್ನ ಗೆಸ್ಟ್ ಹೌಸಿಗೆ ಕರೆದುಕೊಂಡು ಹೋಗು, ಮತ್ತೆ ನಂತರ ನನ್ನನ್ನು ಮನೆಗೆ ಬಿಡುವೆಯಂತೆ. ಸರಿ, ನಿನ್ನಿಷ್ಟ ಎಂದವ ಕಾರನ್ನು ಗೆಸ್ಟ್ ಹೌಸಿನಂತ ಚಲಾಯಿಸಿದ.
ಮಿಥುನ್, ನೀನು ಯಾಕೆ ಗಂಡು ಮಕ್ಕಳಿಗೆ ಮೆಹಂದಿಯಲ್ಲಿ ಭಾಗವಹಿಸಲು ಅವಕಾಶ ಕೊಡು ಎಂದು ಅಕ್ಕನನ್ನು ಒಪ್ಪಿಸಿದೆ? ಅವಳು ಇದರ ಕುರಿತು ತನ್ನನ್ನು ಪ್ರಶ್ನಿಸಬಹುದು ಎನ್ನುವ ಊಹೆ ಇರದ ಮಿಥುನ್ ಕೊಂಚ ಆಘಾತಗೊಂಡ. ರಾಶಿಯೊಂದಿಗೆ ಸಮಯ ಕಳೆಯಬಹುದು ಎನ್ನುವ ಉದ್ದೇಶದಿಂದಲೇ ಅವನು ಹಾಗೆ ಮಾಡಿದ್ದು. ಆದರೆ ಅದನ್ನು ಬೇರೆಯವರ ಎದುರು ಒಪ್ಪಿಕೊಳ್ಳುವುದಿಲ್ಲ ಅವನು. ಹಾಗೆ ಸುಮ್ಮನೆ ಅಕ್ಷು, ಆದಿ ತುಂಬ ಒತ್ತಾಯ ಮಾಡುತ್ತಿದ್ದ, ಅದಕ್ಕೆ. ಅವನು ಸುಳ್ಳು ಹೇಳ್ತಿದ್ದಾನೆ ಎನ್ನುವ ಅರಿವು ಅವಳಿಗೆ ಇತ್ತು. ಆದರೂ ಮತ್ತೆ ರೇಗಿಸಲು ಹೋಗಲಿಲ್ಲ. ಕೊನೆಯ ಪಕ್ಷ ಸಂಬಂಧ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಮಿಥುನ್ ಆದರೂ ಏನೋ ಒಂದು ಪ್ರಯತ್ನ ಪಡುತ್ತಿದ್ದಾನೆ, ರಾಶಿ ಅಂತಲ್ಲ ಎಂದು ಸಮಾಧಾನ ಪಟ್ಟುಕೊಂಡಳು. ರಾಶಿ ಅಡುಗೆ ತಯಾರಿಸುತ್ತಿರುವಾಗ ಯಾರೋ ಹಿಂದಿನಿಂದ ಬಂದು ಅವಳ ಕಣ್ಣು ಮುಚ್ಚಿದರು. ಕೈ ಮುಟ್ಟಿದವಳಿಗೆ ಅದು ಯಾರೋ ಹುಡುಗನ ಕೈ ಎಂದು ಸ್ಪಷ್ಟವಾಗಿತ್ತು. ಆದರೆ ಯಾರಿರಬಹುದು ಎಂದು ಅಚ್ಚರಿಪಟ್ಟವಳು ಕೈಯನ್ನು ಸರಿಸಲು ಪ್ರಯತ್ನಪಟ್ಟಳು. ಆಗಲೇ ಅವಳಿಗೆ ಅಕ್ಷರ ಕರೆಯುತ್ತಿರುವುದು ಕೇಳಿಸಿತು. ತಕ್ಷಣ ಅವಳ ಕಣ್ಣು ಮುಚ್ಚಿದ್ದ ವ್ಯಕ್ತಿ ಕೈ ಹಿಂತೆಗೆದುಕೊಂಡ. ಕಣ್ತೆರೆದು ಹಿಂತಿರುಗಿ ನೋಡಿದವಳಿಗೆ ಶಕ್ತಿಯನ್ನು ಅಲ್ಲಿ ನೋಡಿ ಅಚ್ಚರಿಯಾಯಿತು. ಮತ್ತೆ ಅವನೇ ತನ್ನ ಕಣ್ಮುಚ್ಚಿದ್ದು ಎಂದು ಅರಿವಾಯಿತು. ಆಗಲೇ ಅಡುಗೆ ಮನೆ ಬಾಗಿಲಿನಲ್ಲಿ ನಿಂತಿದ್ದ ಮಿಥುನ್ ಮತ್ತೆ ಅಕ್ಷರಳತ್ತ ಅವಳ ನೋಟ ಹೋಯಿತು. ಅಕ್ಷರ ಅವಳತ್ತ ನೋಡಿ ನಗು ಬೀರಿದರೆ ಅವಳ ಹಿಂದೆ ನಿಂತಿರುವ ವ್ಯಕ್ತಿಯ ಮುಖಭಾವ ಬೇರೆ ಏನನ್ನೋ ಸಾರುತ್ತಿತ್ತು. ಶೀಘ್ರದಲ್ಲಿ ಡೈವರ್ಸ್ ಪಡೆದುಕೊಳ್ಳುತ್ತಿರುವ ಹೆಂಡತಿ ತನ್ನ ವಿರೋಧಿ ಶಕ್ತಿ ಜೊತೆ ಸ್ವಲ್ಪ ಜಾಸ್ತಿಯೇ ಫ್ರೆಂಡ್ಲಿ ಆಗಿರುವುದು ನೋಡಿ ಅವನಿಗೆ ಕೋಪ ಬಂದಿತ್ತು. ಕೋಪದಿಂದ ಶಕ್ತಿಯನ್ನು ಗುರಾಯಿಸುತ್ತಿರುವ ಅವನನ್ನೇ ನೋಡಿದಳು ರಾಶಿ. ಒಳ ಬಂದು ರಾಶಿಯನ್ನು ಅಪ್ಪಿಕೊಂಡ ಅಕ್ಷರಾಳಿಗೆ ರಾಶಿ ಸಹ ಆ ಹೇಳಿದಳು. ಅಕ್ಷರ, ಹೇ ಶಕ್ತಿ ಅಲ್ವಾ ನೀವು? ಶಕ್ತಿ, ಯಾವ ನೈಸ್ ಮೀಟಿಂಗ್ you Akshara. ನಿಮಗೆ ನನ್ನ ಪರಿಚಯ ಇದೆಯಾ? ಹೌದು, ನನಗೆ ಮಿಥುನ್ ಕಂಪನಿಯ ಎಲ್ಲ ಮಾಡೆಲ್ಗಳ ಮೇಲೊಂದು ಕಣ್ಣು ಇದ್ದೇ ಇರುತ್ತದೆ ಅಲ್ವಾ ಮಿಥುನ್ ಎಂದ ಶಕ್ತಿ ಮಾತಿಗೆ ಪ್ರತಿಕ್ರಿಯಿಸಲಿಲ್ಲ ಮಿಥುನ್. ಅವನ ನೋಟವೇನಿದ್ದರೂ ರಾಶಿ ಮೇಲೆ ಮಾತ್ರ. ರಾಶಿ, ಶಕ್ತಿ ನಾನಿಲ್ಲಿ ಇದ್ದೀನಿ ಅಂತ ನಿಮಗೆ ಹೇಗೆ ಗೊತ್ತಾಯಿತು? ಆದಿ ಹೇಳ್ದ. ಹಾಗಾಗಿ ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಇಲ್ಲಿಗೆ ಬಂದೆ. ನಿನಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಅವನ ಮಾತಿಗೆ ನಸುನಕ್ಕು ಸುಮ್ಮನಾದಳು ರಾಶಿ. ಅಕ್ಷರ ಅವಳ ಜೊತೆ ಮಾತನಾಡುತ್ತಾ ನಿಂತರೆ ಮಿಥುನ್ ಮಾತ್ರ ನಿಂತಲ್ಲಿಂದ ಕದಲಲಿಲ್ಲ. ರಾಶಿ, ನಾಳೆ ನಮ್ಮ ಮನೆಯಲ್ಲಿ ಇರುವ ಮೆಹಂದಿಗೆ ನಿನ್ನನ್ನು ಕರೆಯೋಣ ಅಂತ ಬಂದೆ. ಹಾಂ, ನೀವು ಇನ್ವಿಟೇಷನ್ ಕೊಡದೇ ಇದ್ದಿದ್ದರೆ ನಾನು ಬರಲ್ಲ ಅಂತಿದ್ನಾ? ಅವಳ ಮಾತಿಗೆ ನಕ್ಕ ಅಕ್ಷರ ಶಕ್ತಿಯತ್ತ ತಿರುಗಿ, ನಿಮಗೂ ಆಹ್ವಾನ ಇದೆ. ಬಹುಶಃ ಆದಿ ಈಗಾಗಲೇ ನಿಮ್ಮನ್ನು ಆಹ್ವಾನಿಸಿರಬೇಕು ಅಲ್ವಾ? ಅವನಾಗಲೇ ಆಮಂತ್ರಣ ಕೊಟ್ಟಿದ್ದಾನೆ. ನೀವೇನು ವರಿ ಮಾಡ್ಕೊಬೇಡಿ, ಖಂಡಿತ ನಾನಲ್ಲಿ ಹಾಜರಿರುತ್ತೇನೆ. ಅಕ್ಷರ, thanks. ಹಾಗಿದ್ರೆ ನಿಮ್ಮಿಬ್ಬರನ್ನು ನಾಳೆ ಭೇಟಿ ಮಾಡ್ತೀನಿ. ನಾನು ಮನೆಗೆ ಹೋಗಬೇಕು. ನಾಳೆ ಯಾವ ಡ್ರೆಸ್ ತೊಟ್ಟುಕೊಳ್ಳಬೇಕು ಎಂದೇ ಇನ್ನೂ ನಿರ್ಧರಿಸಿಲ್ಲ ನಾನು. ಹಾಗಾಗಿ ಬಾಯ್ ಎಂದವಳು ಮಿಥುನ್ ಹಿಂದೆ ಹೋಗಿ ನಿಂತಳು. ಈಗ ಮಿಥುನ್ ನೋಟವೆಲ್ಲ ನೇರವಾಗಿ ರಾಶಿಯ ಮೇಲೆ ಇತ್ತು.
ಅಕ್ಷರ, ಮಿಥುನ್ ಹೊರಡೋಣವಾ? ಅಕ್ಷರಾಳನ್ನು ಮನೆಗೆ ಡ್ರಾಪ್ ಮಾಡಲು ಹೋದರೆ ರಾಶಿಯನ್ನು ಶಕ್ತಿ ಜೊತೆ ಇರಲು ಬಿಡಬೇಕಾಗುತ್ತದೆ ಎಂದು ಅರಿವಾಗುತ್ತದೆ. ಮತ್ತಷ್ಟು ಕೋಪದಿಂದ ರಾಶಿಯನ್ನು ಗುರಾಯಿಸಿದ. ಆದರೆ ಅವನ ಬಳಿ ಬೇರೆ ಆಯ್ಕೆ ಇರಲಿಲ್ಲ. ಅವನಿಗೆ ರಾಶಿಯ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಆದರೆ ಅವಳನ್ನು ತನ್ನ ಹೊರತಾಗಿ ಬೇರೆ ಯಾರ ಜೊತೆಯೂ ನೋಡಿದರೂ ಸಹ ಅವನಿಗೆ ಹೊಟ್ಟೆ ಉರಿಯುತ್ತಿತ್ತು. ವೇಗವಾಗಿ ಕಾರ್ ಚಲಾಯಿಸುತ್ತಿದ್ದ ಮಿಥುನ್ ಅದಕ್ಕೆ ಕಾರಣ ಏನೆನ್ನುವುದು ಅಕ್ಷರಾಗೂ ಅರಿವಿದೆ. ಮಿಥುನ್, ಯಾಕಿಷ್ಟು ವೇಗವಾಗಿ ಕಾರು ಓಡಿಸ್ತಿದ್ದೀಯಾ? ನನ್ನನ್ನು ಮನೆಗೆ ಬಿಡಲು ಇಷ್ಟು ಅವಸರ ಯಾಕೆ? ನಿನಗೆ ಬೇರೆಲ್ಲಿಗಾದರೂ ಹೋಗುವುದಕ್ಕೆ ಇದೆಯಾ? ಹಾಂ ಅಕ್ಷರ, ಅದು ನನಗೆ ತುಂಬ ಕೆಲಸ ಮಾಡುವುದಕ್ಕಿದೆ. ಹಾಗಾಗಿ ನಿನ್ನನ್ನು ಬೇಗ ಮನೆಗೆ ಬಿಟ್ಟು ಹಿಂತಿರುಗಿ ಹೋಗೋಣ ಅಂತ. ನಿನಗೇನು ಕೆಲಸ ಇರುತ್ತೆ ಇಷ್ಟೊತ್ತಿನಲ್ಲಿ? ನಂಗೊತ್ತಿಲ್ವಾ? ಖಂಡಿತ ರಾಶಿ ಜೊತೆ ಆ ಶಕ್ತಿ ಇರುವುದನ್ನು ನೋಡಿ ಹೊಟ್ಟೆ ಕಿಚ್ಚಾಗಿರುತ್ತೆ ನಿನಗೆ. ಆದರೂ ನಿನಗ್ಯಾಕೆ ಹೊಟ್ಟೆ ಕಿಚ್ಚಾಗಬೇಕು? ಅವರು ನಿನ್ನ ಹೆಂಡತಿ ಅಂತಾನ, ಅಥವಾ ಅವರ ಮೇಲೆ ನಿನಗೆ ಫೀಲಿಂಗ್ಸ್ ಹುಟ್ಟಿಕೊಳ್ಳುತ್ತಿದೆಯಾ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾ ಅನುಮಾನದಿಂದ ಅವನತ್ತ ನೋಡಿದಳು. ತನ್ನನ್ನೇ ದಿಟ್ಟಿಸುತ್ತಿರುವವಳನ್ನು ನೋಡಿದ ಮಿಥುನ್ ಏನು ಎಂದ. ಏನಿಲ್ಲ ಎಂದ ಅಕ್ಷರ ಮತ್ತೆ ದಾರಿಯತ್ತ ಗಮನ ಹರಿಸಿದಳು. ಅಕ್ಷರಾಳನ್ನು ಮನೆಗೆ ಡ್ರಾಪ್ ಮಾಡಿ ಗೆಸ್ಟ್ ಹೌಸ್ಗೆ ಹಿಂತಿರುಗಿದ ಮಿಥುನ್ ಮನೆಯೊಳಗೆ ಕಾಲಿಟ್ಟವನಿಗೆ ಹೆದರಿದ್ದ ದೃಶ್ಯ ನೋಡಿ ಮುನಿ ಸೇರಿತು. ಶಕ್ತಿ ಮತ್ತು ರಾಶಿ ಇಬ್ಬರು ಸೋಫಾ ಮೇಲೆ ಕುಳಿತು ಯಾವುದೋ ಜೋಕ್ ಹೇಳಿಕೊಂಡು ನಗುತ್ತಾ ಕುಳಿತಿದ್ದರು. ಯಾವಾಗ ಮಿಥುನ್ ತಮ್ಮನ್ನು ಗಮನಿಸುತ್ತಿರುವುದು ಅರಿವಾಯಿತೋ ಆಗಲೇ ಇಬ್ಬರ ನಗು ನಿಂತಿತ್ತು. ತಕ್ಷಣ ಎದ್ದು ನಿಂತ ಶಕ್ತಿ, ಸರಿ ರಾಶಿ, ನಾನಿನ್ನು ಹೊರಡುತ್ತೀನಿ. ನಾಳೆ ಮೆಹಂದಿಯಲ್ಲಿ ಮತ್ತೆ ನಿನ್ನ ಭೇಟಿ ಮಾಡ್ತೀನಿ, ಬಾಯ್. ಸರಿ, good night Shakti. Good night. ಹಾಗೆ ಹೆಣ್ಣು ಮಕ್ಕಳಿಗೆ ಬಿಳಿ ಮತ್ತು ಹಸಿರು ಬಣ್ಣದ ಡ್ರೆಸ್ ಕೋಡ್ ಇದೆ, ಅದನ್ನು ಮರೆತು ಬಿಡಬೇಡ. ಅವನ ಮಾತಿಗೆ ತಲೆ ಆಡಿಸಿದಳು ರಾಶಿ. ಎದುರು ನಿಂತಿದ್ದ ಮಿಥುನ್ಗೆ ಬಾಯ್ ಹೇಳಿದ ಶಕ್ತಿ ಬರಿದೆ ತಲೆಯಾಡಿಸಿದವನು ಮುಖದಲ್ಲಿ ಇನ್ನೂ ಕೋಪ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಶಕ್ತಿ ಹೊರಟು ಹೋದ ಮೇಲೆ ರಾಶಿ ಹಿಂತಿರುಗಿ ತನ್ನ ರೂಮಿನತ್ತ ಹೊರಟಳು. ಆದರೆ ಮಿಥುನ್ ಮಾತು ಅವಳನ್ನು ಅಲ್ಲೇ ನಿಲ್ಲುವಂತೆ ಮಾಡಿತು. ಶಕ್ತಿ ನಿನಗೆ ತುಂಬ ಸನಿಹದಲ್ಲಿ ಕುಳಿತಿದ್ದ, ನೀನೇನು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕುಳಿತಿದ್ದೀಯಾ? ಅವನು ಬೇಕಂತಲೇ ನಿನ್ನ ಸನಿಹಕ್ಕೆ ಬರುವುದು ನಿನಗೆ ಕಾಣಿಸುವುದಿಲ್ವಾ? ಅವನು ಇದೇ ರೀತಿಯ ಪ್ರಶ್ನೆ ಕೇಳುತ್ತಾನೆ ಎನ್ನುವುದನ್ನು ಮೊದಲೇ ಊಹಿಸಿದಳು ರಾಶಿ. ಅವಳು ಸಹ 3 ವರ್ಷದಿಂದ ಇಂತಹದೊಂದು ಪ್ರಶ್ನೆಗಾಗಿ ಎದುರು ನೋಡುತ್ತಿದ್ದಳು. ಅದೇ ಅವನಿಗೆ ಹೊಟ್ಟೆ ಕಿಚ್ಚಾಗುವುದು. ಅವನತ್ತ ತಿರುಗಿ ಕೈಕಟ್ಟಿ ನಿಂತವಳು ಹೆಂಡತಿಯಾದವಳು ಮದುವೆಯ ಮೊದಲ ರಾತ್ರಿಯೆಂದು ಗಂಡನಾಗಿರುವವನು ಪ್ರೇಯಸಿಗೆ ಚುಂಬಿಸುತ್ತಾ ಹಾಸಿಗೆಯಲ್ಲಿರುವುದನ್ನು ನೋಡಿರುವುದಕ್ಕೆ ಹೋಲಿಸಿದರೆ ಹೆಂಡತಿಯಾದವಳು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿರುವ ಹಾಗೆ ಬೇರೊಬ್ಬನ ಜೊತೆ ಕುಳಿತುಕೊಂಡಿರುವುದು ನೋಡುವುದು ತುಂಬ ಸುಲಭ ಅಲ್ವಾ ಮಿಥುನ್?
ಕೋಪದಿಂದ ಮುಷ್ಟಿ ಬಿಗಿದವನು ಅವಳ ಮೇಲೆ ಕೋಪ ತೋರಿಸಲು ಇಷ್ಟಪಡದೆ ಕಣ್ಮುಚ್ಚಿ ದೀರ್ಘ ಉಸಿರೆಳೆದುಕೊಂಡು ತನ್ನ ಕೋಪವನ್ನು ನಿಯಂತ್ರಿಸಿಕೊಂಡ. ಏನಾಯಿತು ಮಿಥುನ್? ಓಹೋ, ನಾನು ಹೇಳಿದ ಮಾತು ನಿಮಗೆ ಹಿಡಿಸಲಿಲ್ಲ ಅನಿಸುತ್ತೆ. ನಿಜ ಹೇಳ್ತಿದ್ದೀನಿ ಮಿಥುನ್, ತುಂಬ ನೋವಾಗುತ್ತೆ ಸಂಗಾತಿಯಾದವರನ್ನು ಬೇರೊಬ್ಬರೊಂದಿಗೆ ಕ್ಲೋಸ್ ಆಗಿರುವಾಗ ನೋಡಿದರೆ. ನಾನು ಆ ನೋವನ್ನು ಅನುಭವಿಸಿದ್ದೇನೆ. ಆ ನೋವನ್ನು ಶಮನಗೊಳಿಸುವುದು ಅಷ್ಟು ಸುಲಭವಲ್ಲ. ನೀವು ಈಗಲೂ ಸಹ ನನ್ನ ಗಂಡ. ಆದರೆ ನಾನೆಂದೂ ನಮ್ಮಿಬ್ಬರ ಸಂಬಂಧಕ್ಕೆ ಅವಮಾನ ಆಗುವಂತೆ ನಡೆದುಕೊಂಡಿಲ್ಲ. ಸುಮ್ಮನೆ ನನ್ನ ಮೇಲೆ ಅಥವಾ ನಿಮ್ಮ ಮೇಲೆಯೇ ಕೋಪಿಸಿಕೊಳ್ಳುವುದನ್ನು ಬಿಡಿ. ಶಾಂತರಾಗಿ ಕುಳಿತು ಆಲೋಚನೆ ಮಾಡಿ ನೋಡಿ. ನಾವಿಬ್ಬರೂ ಡೈವರ್ಸ್ ತೆಗೆದುಕೊಳ್ಳುತ್ತಿದ್ದೇವೆ. ಹಾಗಾಗಿ ನಾನು ಯಾರೊಂದಿಗೆ ಕ್ಲೋಸ್ ಆದರೂ ಸಹ ಅದು ನಿಮಗೆ ಮ್ಯಾಟರ್ ಆಗಬಾರದು ಎನ್ನುವುದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ ಎಂದವಳು ತನ್ನ ರೂಮಿನತ್ತ ಹೊರಟಾಗ ಅಡುಗೆಯ ಸಾವಿತ್ರಿ ಎದುರಾದರು. ಅವರಿಗೆ ಊಟವನ್ನು ರೂಮಿನಲ್ಲಿ ಬಡಿಸಿಬಿಡಿ. ಒಂದು ವೇಳೆ ಅವರಿಗೆ ಊಟ ಮಾಡಲು ಇಷ್ಟ ಇಲ್ಲ ಅಂತ ಏನಾದರೂ ಹೇಳಿದರೆ ಫ್ರಿಜ್ನಲ್ಲಿ ಇಟ್ಟುಬಿಡಿ ಎಂದು ಹೇಳಿ ರೂಮಿನೊಳಗೆ ಹೋಗಿ ಕದವಿಕ್ಕಿಕೊಂಡಳು. ಮಿಥುನ್ಗೆ ಊಟ ಬೇಕೋ ಬೇಡವೋ ಎಂದು ಕೇಳಿದ ಸಾವಿತ್ರಿ ಅವನ ಕೋಪವನ್ನು ಗಮನಿಸಿ ಮತ್ತೆ ಮಾತನಾಡದೆ ಅಲ್ಲಿಂದ ಹೊರಟು ಹೋದರು. ಮರುದಿನ ಬೆಳಗ್ಗೆ ಎದ್ದು ಆಫೀಸಿಗೆ ತಯಾರಾಗಿ ತಿಂಡಿಗೆ ಬಂದ ಮಿಥುನ್ಗೆ ಮತ್ತೆ ಶಾಕ್ ಆದಿತ್ತು. ಹಿಂದಿನ ದಿನದಂತೆಯೇ ಇವತ್ತು ಸಹ ಅವಳು ಮನೆಯಲ್ಲಿ ಇರಲಿಲ್ಲ. ಅವನಿಗೆ ಎಲ್ಲಿಗೆ ಹೋಗುತ್ತೇನೆ ಎಂದು ಹೇಳದೆ ಹೊರಟು ಹೋಗಿದ್ದಳು. ತಕ್ಷಣವೇ ಅವಳು ತವರಿಗೆ ಹೋಗಿರಬಹುದು ಎಂದು ಊಹಿಸಿ ಆದಿಗೆ ಕರೆ ಮಾಡಿದ. ಅವಳ ಮೇಲೆ ತನಗೆ ಭಾವನೆ ಇದೆ ಎಂದು ಅವನು ಹೇಳಿದಾಗಿನಿಂದ ಅವನೊಡನೆ ಒಂದೇ ಮನೆಯಲ್ಲಿ ಸಮಯ ಕಳೆಯುವುದರಿಂದ ತಪ್ಪಿಸಿಕೊಳ್ಳುತ್ತಿದ್ದಾಳೆ ರಾಶಿ. ಬಹುಶಃ ಮದುವೆಯ ಸಿದ್ಧತೆಗಳಿಗೆ ಸಹಾಯ ಮಾಡುವ ನೆಪ ಒಡ್ಡಿ ಮನೆಗೆ ತೆರಳಿರಬಹುದು. ಆದರೂ ಹೋಗುವ ಮೊದಲು ನನಗೆ ಹೇಳಿ ಹೋದರೆ ಏನಾಗುತ್ತೆ ಎಂದುಕೊಂಡವ ಆದಿ ಬಳಿ ಅವಳ ಕುರಿತು ವಿಚಾರಿಸಿದ. ಅವನ ಊಹೆಯಂತೆಯೇ ಅವಳು ಅಲ್ಲೇ ಇದ್ದಳು. ಮತ್ತೆ ಸಂಜೆಯವರೆಗೂ ಅಲ್ಲೇ ಇರುತ್ತಾಳೆ ಎನ್ನುವ ಹೆಚ್ಚುವರಿ ಮಾಹಿತಿಯು ಲಭಿಸಿತು. ಮಿಥುನ್ ತನ್ನ ಕ್ಯಾಬಿನ್ನಲ್ಲಿ ಕುಳಿತು ಕೆಲಸ ಮಾಡುತ್ತಿರುವಾಗ ಒಳಗೆ ಬಂದ ಸತೀಶ್, ಅವನ ಕೈಯಲ್ಲಿ ನಾಲ್ಕೈದು ಕವರ್ಗಳಿದ್ದವು. ಸತೀಶ್, ಏನದು? ಅದು ನಾನು ಮತ್ತೆ ಶಾಪಿಂಗ್ಗೆ ಹೋಗಿದ್ದೆ, ಅದು ಸಹ ಒಂಟಿಯಾಗಿ. ಅವನ ಮಾತನ್ನು ಅರ್ಥ ಮಾಡಿಕೊಂಡ ಮಿಥು ತನ್ನ ಕೆಲಸವನ್ನು ಮುಂದುವರಿಸಿದ. ಆದರೆ ಸತೀಶ್ ಅವನ ಲ್ಯಾಪ್ಟಾಪನ್ನು ಆಫ್ ಮಾಡಿದಾಗ ಮಾತ್ರ ಕೆರಳಿದ. ಏನು ಮಾಡ್ತಿದ್ಯಾ ಸತೀಶ್? ಸ್ವಲ್ಪ ಹೊತ್ತಾದರೂ ನನ್ನನ್ನು ನನ್ನ ಪಾಡಿಗಿರಲು ಬಿಟ್ಟು ಬಿಡು. ಎಲ್ಲರೂ ಸಹ ನಿನ್ನನ್ನು ನಿನ್ನ ಪಾಡಿಗೆ ಇರಲು ಬಿಟ್ಟು ಬಿಟ್ಟಿದ್ದಾರೆ ಮಿಥುನ್, don't worry. ಒಂದು ಸಲ ನೀನು ರಾಶಿಯಿಂದ ಡೈವರ್ಸ್ ತೆಗೆದುಕೊಂಡರೆ ಆಮೇಲೆ ನಾನು ಸಹ ನಿನ್ನಿಂದ ಡೈವರ್ಸ್ ತೆಗೆದುಕೊಳ್ಳುತ್ತೀನಿ. ಆದರೆ ಸದ್ಯಕ್ಕೆ ಎದ್ದು ಇದನ್ನೆಲ್ಲ ಟ್ರೈ ಮಾಡಿ ನೋಡು. ಈಗಾಗಲೇ 5 ಗಂಟೆ ಆಗಿದೆ, ತಡವಾಗಿ ಹೋಗುವ ಹಾಗಿಲ್ಲ ಅಂತ ನೆನಪಿದೆ ಅಲ್ವಾ?
ಸತಿ ನನಗಾಗಿ ಶಾಪಿಂಗ್ ಮಾಡಿದ್ದಾನ ಎನ್ನುವ ಗೊಂದಲದಿಂದ ಅವನತ್ತ ನೋಡುತ್ತಾ, ನೀನು ಯಾವಾಗ ನನಗೋಸ್ಕರ ಬಟ್ಟೆ ಖರೀದಿ ಮಾಡಿದೆ? ನಾನು ನಿನಗಂತ ಬಟ್ಟೆ ತಂದಿದ್ದೀನಿ, ಹಾಗಂತ ನೀನು ತುಂಬ ಎಮೋಷನ್ ಆಗಿ ಅಳುವುದಿಲ್ಲ ಬೇಡ. ನಿನಗೋಸ್ಕರ ಅಂತ ನೀನು ಶಾಪಿಂಗ್ ಮಾಡುವುದಿಲ್ಲ, ಹಾಗಾಗಿ ನಾನೇ ಮಾಡಿದೆ. ಈಗ ಸುಮ್ಮನೆ ಮಾತನಾಡಿ ಕಾಲಹರಣ ಮಾಡಬೇಡ, ಬೇಗ ಹೋಗಿ ಇದನ್ನು ತೊಟ್ಟು ಬಾ. ಆದರೆ ಏನಿದೆ ಇದರಲ್ಲಿ? ನೀನು ಪ್ರತಿದಿನ ಧರಿಸ್ತೀಯಲ್ಲ ಸೂಟು ಬೂಟು, ಅದಕ್ಕಿಂತ ಸೂಪರ್ ಆಗಿರೋ ಬಟ್ಟೆಗಳಿವೆ, ಸುಮ್ಮನೆ ಹೋಗು ಎಂದು ಅವನನ್ನು ಬಾತ್ರೂಮಿನತ್ತ ತಳ್ಳಿದ. ವಿಧಿ ಇಲ್ಲದೆ ಅದನ್ನು ತೊಟ್ಟು ಬಂದ ಮಿಥುನ್. ಅವನೆಂದೂ ಇಂತಹ ಬಟ್ಟೆ ಧರಿಸಿದ್ದಿಲ್ಲ. ಆದರೆ ಸತೀಶ್ ತನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಒಲ್ಲದ ಮನಸ್ಸಿನಿಂದಲೇ ಕುರ್ತಾ ಧರಿಸಿದ್ದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.